ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ, ಇವತ್ತು ಅಂದರೆ breaking news ಬಂದ ಪ್ರಕಾರ ಭಾರತ ತಂಡದ ಒಂದು ಹೆಡ್ ಕೋಚ್ ಆದಂಥ ದ್ರಾವಿಡ್ ಅವರು ಈಗಲೇ ಮಾಜಿ ಕೋಚ್ ಆಗಿದ್ದಾರೆ. ಇವ್ರ ಪುತ್ರ ಕೂಡ ಸೆಲೆಕ್ಟ್ ಆಗಿದ್ದಾರೆ ಅಂಡರ್ 19ಗೆ. BCCI ಅವರು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ತಂಡ, ಹಾಗೆಯೇ ನಮ್ಮ RCB ತಂಡಕ್ಕೆ ಯಾವ ಆಟಗಾರ ಬರಬೇಕಿತ್ತೆಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಸ್ನೇಹಿತರೆ, ಮೊದಲೇ breaking news ನೋಡಬೇಕಾದ್ರೆ ಇವಾಗ ದ್ರಾವಿಡ್ ಪುತ್ರ ಸಮಿತ್ ಅವರು ನಮ್ಮ ಅಂಡರ್ 19ಗೆ ಒಂದು ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಕೂಡ 4 ಆಟಗಾರರು ಸೆಲೆಕ್ಟ್ ಆಗಿದ್ದಾರೆ ಕರ್ನಾಟಕದವರು. ಯಾರ್ಯಾರು, ಹಾಗೆಯೇ ತಂಡ BCCI ಕಡೆಯಿಂದ ಪ್ರಕಟ ಮಾಡಿದ್ದಾರೆ. ಅವರು ಯಾರ್ಯಾರು ಮೊದಲನೇದಾಗಿ ಇಲ್ಲಿ ವೈಭವ್ ಸೂರ್ಯವಂಶಿ ಬಿಹಾರದವರು ಇದ್ದಾರೆ. ಹಾಗೆಯೇ ನಿತ್ಯ ಪಾಂಡೆ ಇವರು ಕೂಡ ಬಿಹಾರದವರು ಇದ್ದಾರೆ. ಹಾಗೆಯೇ ವಿಹಾನ್ ಮನ್ಮೋತ್ರ ಅವರು ಕೂಡ ನಾಯಕರಾಗಿ ಮಧ್ಯಪ್ರದೇಶದಿಂದ ಬಂದಿದ್ದಾರೆ. ಹಾಗೆಯೇ ಕಾರ್ತಿಕ್ KP ಇವರು ಕರ್ನಾಟಕದವರು ಸ್ನೇಹಿತರೆ. ಈ ಕಾರ್ತಿಕ್ KP ಕೂಡ ಒಂದು ಕರ್ನಾಟಕದ ಅಂಡರ್ 19ಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗೆಯೇ ನೋಡ್ಬೋದು ಸಮಿತ್ ದ್ರಾವಿಡ್ ಅವರು ಕೂಡ ಇವರು ದ್ರಾವಿಡ್ ಅವರ ಮಗ ಸಮಿತ್ ಅವರು, ಇವರು ಕೂಡ ಒಂದು ಸೆಲೆಕ್ಟ್ ಆಗಿದ್ದಾರೆ. ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಹಾಗೆಯೇ ಅಭಿಗ್ಯಾನ್ ಗುಂದು ಕೂಡ ಇದ್ದಾರೆ. ಇವರು ಮುಂಬೈದವರು, ವಿಕೆಟ್ ಕೀಪರ್ ಆಗಿ ಒಂದು ಭಾಗವಹಿಸ್ತಾರೆ. ಹರುಣ್ ಸಿಂಗ್ ಅವರು ಕೂಡ ಸೌರಾಷ್ಟ್ರ, ಇವರು ಕೂಡ ಕೀಪರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಹಾಗೆಯೇ ಚೇತನ್ ಶರ್ಮಾ ರಾಜಸ್ಥಾನ್ ಕಡೆಯಿಂದ ಸೆಲೆಕ್ಟ್ ಆಗಿದ್ದಾರೆ. ಹಾಗೆಯೇ ನೋಡಿ ಸಮರ್ಥ್ ಎನ್ ಕೂಡ ಇದ್ದಾರೆ. ಇವರು ಕೂಡ ಕರ್ನಾಟಕದವರು. ಇವರು ಕೂಡ ಒಂದು ಎನ್ ಸಮರ್ಥ್ ಅವರು ಕರ್ನಾಟಕದಿಂದ ಸೆಲೆಕ್ಟ್ ಆಗಿದ್ದಾರೆ. ಹಾಗೆಯೇ ಆದಿತ್ಯ ರಾವತ್ ಇದ್ದಾರೆ, ಉತ್ತರಾಖಂಡ ಇದ್ದಾರೆ. ಅಖಿಲ್ ಕುಮಾರ್ ಕೂಡ ಇದ್ದಾರೆ, ಚಂಡೀಗಢದಿಂದ ಸೆಲೆಕ್ಟ್ ಆಗಿದ್ದಾರೆ. ಅಲ್ಮೋಲ್ ಜಿತ್ ಸಿಂಗ್ ಕೂಡ ಇದ್ದಾರೆ, ಇವರು ಪಂಜಾಬ್ ಕಡೆಯಿಂದ ಸೆಲೆಕ್ಟ್ ಆಗಿದ್ದಾರೆ. ಆದಿತ್ಯ ಸಿಂಗ್ ಇದ್ದಾರೆ, ಉತ್ತರ ಪ್ರದೇಶದಿಂದ ಸೆಲೆಕ್ಟ್ ಆಗಿದ್ದಾರೆ. ಮೊಹಮ್ಮದ್ ಇನಾನ್ ಕೂಡ ಇದ್ದಾರೆ, ಇವರು ಕೇರಳದಿಂದ ಸೆಲೆಕ್ಟ್ ಆಗಿದ್ದಾರೆ. ಇಷ್ಟು ಆಟಗಾರರು ODI ಪಂದ್ಯಕ್ಕೆ ಮತ್ತೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈಗಾಗಲೇ T20ಗೆ ಒಂದು ಸೆಲೆಕ್ಟ್ ತಂಡ ಪ್ರಕಟ ಮಾಡಿದ್ದಾರೆ. ಅಲ್ಲಿ ಕೂಡ ಯಾರ್ಯಾರಿದ್ದಾರೆ, ಟೆಸ್ಟ್ ಕೂಡ ಸೆಲೆಕ್ಟ್ ಮಾಡ್ಕೊಂತಾರೆ, ಅಲ್ಲಿ ಕೂಡ ಯಾರ್ಯಾರಿದ್ದಾರೆ ನಾವು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೆಯೇ RCBಗೆ ಇಂಥ ಆಟಗಾರರು ಯಾಕೆ ಬೇಕು ಅಂತ ಇದ್ದಾರೆ ಅಂತ ನೋಡುವುದಾದರೆ, ಇಲ್ಲಿ ಮಹಾರಾಜ ಟ್ರೋಫಿಯಲ್ಲಿ ಸಖತ್ತಾಗಿ ಅಭಿನವ್ ಅವರು ಒಂದು ಉತ್ತಮವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಅವರು ಒಂದು ಪ್ಲೇ ಆಫಿಗೆ ಬರಲಿಲ್ಲ, ಆದರೂ ಕೂಡ ಅವರು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಅವರು ಆಡಿದ್ದು 10 ಇನ್ನಿಂಗ್ಸ್ನಲ್ಲಿ, ಅಭಿನವ್ ಅವರು 10 ಇನ್ನಿಂಗ್ಸ್ನಲ್ಲಿ 52 ಸಿಕ್ಸರ್ ಕೂಡ ಬಾರಿಸಿದ್ದಾರೆ. IPL 14 ಇನ್ನಿಂಗ್ಸ್ನಲ್ಲಿ 52 ಸಿಕ್ಸರ್ ಯಾರು ಬಾರಿಸಿಲ್ಲ, ಅವರು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. 52 ಸಿಕ್ಸರ್ ಬಾರಿಸಿದ್ದಾರೆ ಅವರು. ಒಟ್ಟಾರೆಯಾಗಿ 5 ಹಾಫ್ ಸೆಂಚುರಿ ಕೂಡ ಆಡಿದ್ದಾರೆ. ಅದರಲ್ಲಿ 84 ರನ್ ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ, ಅದು 34 ಶತಕಗಳಲ್ಲಿ. ಇನ್ನೊಂದು ಹೈ ಸ್ಕೋರ್ ಮಾಡಿದ್ದಾರೆ, ಎಷ್ಟಂದರೆ 29 ಶತಕಗಳಲ್ಲಿ 79 ರನ್ ಮಾಡಿದ್ದಾರೆ. ಈ ರೀತಿಯಾಗಿ ದೊಡ್ಡ ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ, ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಇವರು 507 ರನ್ ಮಾಡಿದ್ದಾರೆ 10 ಇನ್ನಿಂಗ್ಸ್ನಲ್ಲಿ, 507 10 ಇನ್ನಿಂಗ್ಸ್ನಲ್ಲಿ ಮಾಡಿದ್ದಾರೆ. ಇವರಂಥ ಆಟಗಾರರು ಮತ್ತೆ ನಮ್ಮ RCB ತಂಡಕ್ಕೆ ಬರಬೇಕಂತ ಕೂಡ ಒಂದು ಕೆಲವರು ಕನ್ನಡಿಗರು ಹೇಳ್ತಾ ಇದ್ದಾರೆ. ಆದರೆ ಮೆಗಾ ಎಕ್ಸನ್ನಲ್ಲಿ ಇವರು GT ತಂಡದ ಜೊತೆಗೆ ಕೂಡಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾರೆ ಇವರು ಒಂದು. ಹಾಗಾಗಿ ಅಭಿನವ್ ಅವರು ಒಂದು ಅಭಿನವ್ ಮನೋಹರ್ ಅವರು ನಮ್ಮ RCB ತಂಡಕ್ಕೆ ಬರಬೇಕಂತ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಕರಣ್ ಶರ್ಮಾ ಕೂಡ ಸಖತ್ತಾಗಿ ಆಟ ಆಡ್ತಾರೆ. ಇವು ಎರಡರಲ್ಲಿ ಯಾವ ಆಟಗಾರ ಬರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದಿನ ಬಾಯ್ ಬಾಯ್, ಟೇಕ್.